ಇದು
ನಿಮ್ಮ ಮುಖದಿಂದ ದೊಡ್ಡದುಂಟು.
ನೋಡಿ, ಇನ್ನೊಂದ್ಸಲ ತೋರಿಸುದು, ಯಾಕಂದ್ರೆ ರೆಕಾರ್ಡ್ ಆಗ್ಲಿಲ್ಲ. ಮನ್ಪುನ ಬೋಡು ನಾನು ಪೂಜಿ ಪೋಲೆ.
ದಾನವೇ ಸುಕುನುಂಡೆ ಬಾಯಿಗೆ ಊರ್ಂಡ.
Welcome to our channel. ಇನ್ನು ನೆಕ್ಸ್ಟ್ ಇದೆಂತ ಅಂತ ನನಗೆ ಕೂಡ ಗೊತ್ತಿಲ್ಲ, ನನಗೆ ಕೂಡ ಕ್ಯೂರಿಯಾಸಿಟಿ ಎಂತ ಅಂತ. ಮತ್ತೆ ಎಂತಾದ್ರೂ ಯಾವ ವೆಬ್ಸೈಟ್ ಅಲ್ಲಾದ್ರೂ ಪ್ರಾಡಕ್ಟ್ ತೆಕ್ಕೊಳ್ಬೇಕಾದ್ರೂ ರಿಟರ್ನ್ ಉಂಟಂತ ಫಸ್ಟ್ ನೋಡ್ಕೊಳ್ಳಿ ಆಯ್ತಾ. ರಿಟರ್ನ್ ಇಲ್ಲದಿದ್ರೆ ನಮ್ಮಾಗೆ ಆಗ್ಬೋದು. ನಮ್ಗೆ ರಿಟರ್ನ್ ಉಂಟು, ನೋಡ್ಕೊಳ್ಳಿ.
ಎಷ್ಟು ಪೈಪಡ್.
ನೀವು ಅಲ್ಲಿ ಮಾತಾಡಿದ್ದು ಕೇಳ್ತದೆ.
ಹ್ಮ್.
ಛೆ, ನಾನು ಎಷ್ಟು ಎಕ್ಸ್ಪರ್ಟ್, ಇದೆಲ್ಲ ನಮಗೆ ಏನಿಲ್ಲ. ಟನ್ ಟಾಯ್ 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 ಬಂತು. ಇದಕ್ಕೆ ನನ್ನ ಹಸ್ಬೆಂಡಿನ ಹೆಲ್ಪ್ ಬೇಕು. ಇದು ಎಂತ ಗೊತ್ತುಂಟು ಫ್ರೆಂಡ್ಸ್? ಎಂತದಿದು?
அப்ப நான் பொட்டனா?
ಎಂತದು?
ಓದಿ.
Boat party party sound box. ಇದು ಸೌಂಡ್ ಬಾಕ್ಸ್ ಆಯ್ತಾ? ಬನ್ನಿ ಅನ್ಬಾಕ್ಸ್. ಆದ್ರೆ ಅನ್ ಬಾಕ್ಸ್ ಎಲ್ಲ ಸರಿ ಉಂಟು, ಆದ್ರೆ ಮತ್ತೆ ಎಂತಾದ್ರೂ ಆಗ್ತದ ಗೊತ್ತಿಲ್ಲ ನನಗೆ. ಫ್ಲಾಪ್ ಆಗ್ತದ ಆಗದಾಗೆ ಗೊತ್ತಿಲ್ಲ. ವಾವ್, ಸೂಪರ್. ಏ ಫ್ರೆಂಡ್ಸ್, ಚಂದ ಉಂಟು ಫ್ರೆಂಡ್ಸ್. ಇಷ್ಟು ದೊಡ್ಡದು ಹೇಗೆ ಓಪನ್ ಮಾಡುದು? ನೆಕ್ಸ್ಟ್ ನೋಡಿ, ಇದು ನಮ್ದು ಸ್ಪೀಕರ್, ಸ್ಪೀಕರ್ ಅಲ್ಲ ಸೌಂಡ್ ಬಾಕ್ಸ್. ಇದನ್ನು ಹೀಗೆ ಆನ್ ಮಾಡಿದ್ರುಂಟಲ್ಲ ನೋಡಿ, ಚಂದ ಉಂಟಾ? ಕಾಪಿ ರೈಟ್ ಬರ್ತದೆ. ಮತ್ತೆ ಗೊತ್ತುಂಟಾ, ಒಂದ್ಸಲ ಓಪನ್ ಮಾಡಿ ಆಯ್ತು, ಮರ್ಯಾದೆ ಹೋಯ್ತು. ಇನ್ನೊಂದ್ಸಲ ಓಪನ್ ಮಾಡ್ತಾರೆ. ಇದು ಕಟ್ಟೆಲ್ಲ ಮಾಡಿ ಆಯ್ತು. ಹಾ, ಇದೊಂದು ವಯರ್ ಉಂಟು.
ವೈರ್ ಅಲ್ಲ, ಚಾರ್ಜರ್.
ಹಾ, ಇದು ಚಾರ್ಜರ್. ಇದು ಎಂತದ ಪರಿಮಳದುಂಟು, ಎಂತ ಗೊತ್ತಿಲ್ಲ. ಇದೊಂದು ಹಾ ಪ್ಯೂರಿಫೈಯರ್ ಅಂತೆ.
ಅದು ಪ್ಯೂರಿಫೈಯರ್.
ಇದಕ್ಕೆ ಎಷ್ಟು ರೂಪಾಯಿ? ಹ?
ಎಷ್ಟು ರೂಪಾಯಿ ಇದಕ್ಕೆ?
ಎರಡು ರೂಪಾಯಿ.
ಎರಡು ರೂಪಾಯಿ ನಿಮ್ಮ ಮಾವನ ಮನೆಯಿಂದ.
ಅವರಷ್ಟೇ ಕೊಡುದು.
ಹಲೋ, ಕುರೆಪಟ್ಟೇನಿಲ್ಲ ಆಯ್ತಾ, ನನ್ನ ಮಾವ ನನ್ನನ್ನೇ ಕೊಟ್ಟಿದ್ದಾರೆ ಇಷ್ಟು ದೊಡ್ಡ ಡೈಮಂಡ್ ಅನ್ನೇ.
ಹ್ಮ್. ಅದೆಂತದ್ದು
ಇದು?
ಈಗ ಇಟ್ಟದ್ದು ಇಲ್ಲಿ?
ಆ ಇದು ಇದು ಬ್ರಷ್ ಹಾಗೆ ಉಂಟು, ಮೋಸ್ಟ್ಲಿ ಬ್ರಷ್ ಅಂತ ಎಂತ ಗೊತ್ತಿಲ್ಲ. ಹ್ಮ್. ಇದು ಸ್ಕ್ಯಾನರ್.
ಬ್ರಷ್ ಅಲ್ಲ, ಅದಕ್ಕೆ ಪರ್ಫ್ಯೂಮ್ ಹಾಕಿ
ಹಾ,
ಅದರಲ್ಲಿ ಏರ್ ಪ್ಯೂರಲ್ಲಿ ಇಡುದು. ಆಗ ಫುಲ್ ಕಾರ್ ಪರಿಮಳ ಬರ್ತದೆ.
ಇಷ್ಟರಲ್ಲಿ
ಅದಕ್ಕೆ ಸ್ಪ್ರೇ ಮಾಡಬೇಕು.
ಹ್ಮ್ ಅದುಂಟಾ? ಹ್ಮ್ ಇದು ಎಂತದ ಗೊತ್ತಿಲ್ಲ ನನಗೆ, ಅದಿರ್ಲಿ.
ಹ್ಮ್. ಡಾಕ್ಯುಮೆಂಟ್ಸ್.
ಹಾ
ಗೊತ್ತಿಲ್ಲದವ್ರು ಎಂತ ಆನ್ ಬಾಕ್ಸ್ ಮಾಡಿ ಮಾಡಿ.
ಹಾ ಇದೆಂತ ಸ್ಪ್ರೇ ಮಾಡ್ಲಿಕ್ಕೆ?
ಸ್ಪ್ರೇ ಇಲ್ಲ, ಅದು ಪ್ಯಾಕೇಜ್ ಸೇಫಿಗೆ.
ಹಾ, ಇನ್ನು ದೊಡ್ಡದು ಬರ್ತಾ ಉಂಟು. ಹಾ, ಇದಕ್ಕೆ ಎರಡು ಸಾವಿರ ಆಯ್ತಾ ಫ್ರೆಂಡ್ಸ್, ನನಗೆ ಗೊತ್ತುಂಟು. ಹಾ, ಪರಿಮಳ ಉಂಟು. ಇದೆಂತ?
ಕಾರ್
ಹಾ, ಇದು ಕಾರಿಗೆ ಇಡ್ಲಿಕ್ಕೆ ಗೊತ್ತುಂಟು.
ಏರ್ ಪ್ಯೂರಿಫೈಯರ್.
ಹಾ, ಪ್ಯೂರಿಫೈಯರ್. ಇದು ಎಂತಕ್ಕೆ ಯೂಸ್ ಆಗುತ್ತಂತ ಗೊತ್ತಿಲ್ಲ ಆಯ್ತಾ. ನಾ ಇನ್ನು ಸರಿ ಉಂಟ ಇಲ್ಲ ಅಂತ ಉಂಟಲ್ಲ, ನಾಳೆ ಚೆಕ್ ಮಾಡಿ ಹೇಳ್ತೇನೆ. ಅಲ್ಲಿ ಹೋಗ್ಲಿಕ್ಕಿದ್ರೆ ಚೆಕ್ ಮಾಡಿ ಹೇಳ್ತೇನೆ. ಇದೊಂದು ಜ್ಯೂಸ್ ಇದ್ದು ಬಾಟಲ್,
ಜ್ಯೂಸ್ ಅಲ್ಲ ಅದು.
ಇದು ಏರ್ ಫ್ರೈ. ಬೇಕಾದ್ರೆ ತಕೊಳ್ಳಿ ನಿಮಗೆ ಜಾಸ್ತಿ ಹಣ ಇದ್ರೆ. ಅವರ ಮಾಮನಲ್ಲಿ ಹಣ ಉಂಟಂತೆ, ನನ್ನನ್ನು ತೋರಿಸಿ. ಅವರ ಮಾಮಣ್ಣನಲ್ಲಿ ಹಣ ಉಂಟಂತೆ, ಹಾಗೆ ಅವರು ತಕೊಂಡದ್ದು. ಇದ್ ಇನ್ನೊಂದುಂಟು, ಒಳ್ಳೆ ಕಾಮಿಡಿ ಉಂಟು. ಎಂತ ಗೊತ್ತುಂಟಾ? ಇರ್ಲಿಲ್ಲ, ಇದನ್ನ ನಾನು ಹಾಕಿದ್ದು. ಹ. ಇದುಂಟಲ್ಲ, ಇದು ಕಾರ್ ಎಂತದ ಕಾರಿದ್ದು ಏನೋ ಒಂದು ಮೆಟೀರಿಯಲ್ ತಕೊಂಡು ಹೋಗಿ ಚೆಂಬು ಸಿಕ್ಕಿದೆ. ಅದು ಕೂಡ ಸರಿ ಉಂಟಾ ನೋಡಿ. ಇದು ಲಾಕ್ ಸರಿ ಇಲ್ಲ. ಅಟ್ಲೀಸ್ಟ್ ಕುಡಿಯುವ ಅಂತ ಹೇಳಿದ್ರೆ ಇದು ಲಾಕ್ ಸರಿ ಉಂಟಾ? ಅದು ಕೂಡ ಸರಿ ಇಲ್ಲ. ಜ್ಯೂಸ್.
ಎಷ್ಟು ಅಮೌಂಟ್
ಹಾ ಹಾ ಇದಕ್ಕೆ ಎಷ್ಟು ಗೊತ್ತುಂಟು ಅಮೌಂಟು ಈ ಚೆಂಬುಗೆ? ಹೇಳ್ತೇನೆ, ಇತ್ತು ಮಾರ್ರೆ. Thousand thousand three thousand three nine nine thousand four hundred ಕೊಟ್ಟಿದ್ದಾರೆ ಈ ಚೆಂಬುಗೆ, ಈ ನೀರು ಕುಡಿಯುವ ಇದಕ್ಕೆ. ಅದೆಲ್ಲ ನೂರು ರೂಪಾಯಲ್ಲಿ ಸಿಕ್ಕಿದೆ ನಮಗೆ. ಹಾ, ಬೇಕಾ?
ಬೇಕಾ?
ನಮ್ಮ.
ಮಂಗ ಮಾಡಿದ್ದು ನನ್ನನ್ನಲ್ಲ, ನನ್ನ ಹಸ್ಬೆಂಡ್. ನನಗೆ ಬರುವಾಗ್ಲೇ ಗೊತ್ತು, ಓಪನ್ ಮಾಡುವಾಗ್ಲೇ ಗೊತ್ತು ಈ ಗ್ಲಾಸಿಗೆ ನಾನು ಸಾವಿರದ ನಾಲ್ನೂರು ರೂಪಾಯಿ ಅಂತ. ಆಯ್ತು, ಸರಿ, ಇರ್ಲಿ. ಅವರ ಹಣ ನನ್ನ ಹಣ, ನನ್ನ ಹಣ ನನ್ನ ಹಣ.
ಆಯ್ತಾ, ನೆಕ್ಸ್ಟ್.
ಯಾವುದು?
ಪ್ಯೂರಿಫೈ.
ಬನ್ನಿ, ಟೆಸ್ಟ್ ಮಾಡಿ, ಬನ್ನಿ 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 ಬನ್ನಿ.
ಬನ್ನಿ, ಇಲ್ಲಿ ಟೈಮ್ ಆಗೋದು.
ಹಾ ಫ್ರೆಂಡ್ಸ್, ಕಮ್ this side, ನಾನು ಟೆಸ್ಟ್ ಮಾಡಿ.
ಆಮ.
ಬಾಯ್.